ನಾರಾಯಣಪುರ ಎನ್ನುವ ಗ್ರಾಮದಲ್ಲಿ ಚಂದ್ರಿಕಾ ಹರಿತಾ ಎನ್ನುವ ಅಕ್ಕ ತಂಗಿಯರು ಇದ್ರು. ಸಣ್ಣ ವಯಸ್ಸಲ್ಲೇ ಅವರ ತಂದೆ ತಾಯಿ ಕಾರು ಆಕ್ಸಿಡೆಂಟಲ್ಲಿ ತೀರ್ಕೊಂಡ ಕಾರಣ ಅವರ ಅಜ್ಜನಾದ ಸುಬ್ಬಯ್ಯ ತಂದೆ ತಾಯಿ ಇಲ್ಲದ ದುಃಖ ಅವರಿಗೆ ಗೊತ್ತಾಗ್ಬಾರ್ದು ಅಂತ ತುಂಬಾ ಪ್ರೀತಿಯಿಂದ ಸಾಕಿದ್ರು. ಅಕ್ಕ ತಂಗಿಯರಿಬ್ಬರು ಯಾವಾಗ್ಲೂ ಜಗಳವನ್ನು ಮಾಡದೆ ತುಂಬಾ ಅನ್ಯೋನ್ಯದಿಂದ ಮನೆ ಕೆಲ್ಸ ಎಲ್ಲ ಕೆಲ್ಸವನ್ನು ಹಂಚ್ಕೊಂಡ್ ಮಾಡ್ತಿದ್ರು. ಹೀಗಿರುವಾಗ ಒಂದು ದಿನ ಬೆಳಿಗ್ಗೆ ಹರಿತನಿಗೆ ಹಸಿವಾಯಿತು. ಹರಿತನಿಗೆ ಅಕ್ಕ ಮಾಡುವ ಸ್ಪೆಷಲ್ ಎಗ್ ಆಮ್ಲೆಟ್ ಅನ್ನು ತಿನ್ಬೇಕು ಅಂತ ಆಸೆಯಾಗಿ ಅಕ್ಕ ಕಿಚನ್ನಲ್ಲಿ ಇರುವುದನ್ನು ನೋಡಿ, ಏನೇ ನಿಂದು ಬೆಳಿಗ್ಗೆ ಬೆಳಿಗ್ಗೆನೆ, ನಾನು ಕಿಚನಲ್ಲಿ ತಾನೇ ಇದ್ದೀನಿ, ಯಾಕೆ ಹಾಗೆ ಕಿರ್ಚಾಡ್ತಿದ್ದೀಯಾ? ಅಕ್ಕ, ನನಗೆ ತುಂಬಾ ಹಸಿವಾಗ್ತಾ ಇದೆ, ನೀನು ಮಾಡುವ ಎಗ್ ಆಮ್ಲೆಟ್ ತಿನ್ಬೇಕು ಅಂತ ಆಸೆ ಆಗ್ತಿದೆ, ಬೇಗ ಮಾಡ್ಕೊಡೇ. ನೋಡು, ಸ್ವಲ್ಪ ಹೊತ್ತು ಇರು, ಮಾಡ್ಕೊಡ್ತೀನಿ. ಇವಾಗ ನಾನ್ ಮಾಡಿರುವ ಅಡಿಗೆನ ಊಟ ಮಾಡು. ಅಕ್ಕ ಪ್ಲೀಸ್ ಅಕ್ಕ ಮಾಡ್ಕೊಡು, ಆಮೇಲೆ ನೀನು ಏನ್ ಕೆಲ್ಸ ಹೇಳಿದ್ರು ಕೂಡ ನಾನ್ ಮಾಡ್ಕೊಡ್ತೀನಿ. ಏನ್ ಹರಿತಾ ಇಷ್ಟೊಂದು ಗೋಳು ನಿಂದು, ಸರಿ ಇರು ಸ್ವಲ್ಪ ಹೊತ್ತು ಮಾಡ್ಕೊಡ್ತೀನಿ. ಆಗ ಚಂದ್ರಿಕಾ ತವಾನ ಒಲೆ ಮೇಲೆ ಇಟ್ಟು ತಂಗಿಗೋಸ್ಕರ ಆಮ್ಲೆಟನ್ನು ಮಾಡಿಕೊಟ್ಲು. ಆ ನಂತರ ತನ್ನ ತಂಗಿಯಾದ ಹರಿತನಿಗೆ ಕೊಟ್ಲು. ಅಕ್ಕ, ನಿನ್ನ ಹಾಗೆ ಯಾರು ಕೂಡ ಎಗ್ ಆಮ್ಲೆಟ್ನ ಮಾಡಕ್ಕೆ ಆಗಲ್ಲಕ್ಕ, ನಿನ್ ಕೈಯಲ್ಲಿ ಏನೋ ಮಾಯಶಕ್ತಿ ಇದೆ. ಹಾಗೆ ಹೇಳುತ್ತಾ ಆಮ್ಲೆಟನ್ನು ತಿಂತಾ ಇದ್ಲು. ಸಾಕು ಸಾಕು, ಇವಾಗ ಸುಮ್ನೆ ಬಾಯಿ ಮುಚ್ಕೊಂಡ್ ತಿನ್ನೆ. ಹಾಗೆ ಅಂತ ಅವರಿಬ್ರು ಮಾತಾಡ್ತಾ ಇರುವಾಗ ಹೊಲದಿಂದ ಕೆಲ್ಸ ಮುಗಿಸ್ಕೊಂಡು ಅವರ ತಾತ ಮನೆಗೆ ಬಂದ್ರು. ಏನಮ್ಮ ಚಂದ್ರಿಕಾ, ಬೆಳಿಗ್ಗೆ ಬೆಳಿಗ್ಗೆನೆ ಘಮಘಮ ವಾಸನೆ ಬರ್ತಾ ಇದೆ, ಬೆಳಿಗ್ಗೆನೆ ಏನ್ ಸ್ಪೆಷಲ್ ಮಾಡ್ದೆಮ್ಮ ಇಷ್ಟೊಂದು ಘಮ ಬರ್ತಿದೆ? ತಾತ, ತಂಗಿಗೆ ಎಗ್ ಆಮ್ಲೆಟ್ ತಿನ್ಬೇಕು ಅನ್ಸ್ತಾ ಅದಕ್ಕೆ ಕೇಳಿದ್ಲು, ಅದೇ ಮಾಡ್ಕೊಟ್ಟೆ. ಅಮ್ಮ ಚಂದ್ರಿಕಾ, ನನಗ್ ಸ್ವಲ್ಪ ಊಟ ಕೊಡ್ತೀಯಾ? ನಾನ್ ತಿಂದು ಹೊಲಕ್ ಹೋಗ್ಬೇಕು. ನಾನು ಹೊಲದತ್ರ ಹೋಗೋದಿದ್ರೆ ಕಳ್ಳರು ಎತ್ಕೊಂಡೋಗ್ತಾರೆ. ಸರಿ ತಾತ, ಕೂತ್ಕೊಳ್ಳಿ. ಹಾಗೆ ಅಂತ ಹೇಳಿದಾಗ ಸುಬ್ಬಯ್ಯ ಕೂತ್ಕೊಂಡ್ರು. ಚಂದ್ರಿಕಾ ತನ್ನ ತಾತನಿಗೆ ಊಟವನ್ನು ಕೊಟ್ಲು. ಆನಂತರ ತಾತ ಊಟ ಮಾಡಿ ಹೊಲದ ಕೆಲ್ಸಕ್ಕೆ ಹೋದ್ರು. ಆನಂತರ ಅಕ್ಕ ತಂಗಿಯರಿಬ್ಬರು, ಅಕ್ಕ, ನಮ್ಮ ಹೊಲದಲ್ಲಿ ಪೈರು ಕೈಗೆ ಬಂದ ತಕ್ಷಣ ಆ ವೆಂಕಟೇಶಿಗೆ ಕೊಡ್ಬೇಕಾದ ಸಾಲವನ್ನು ಕೊಟ್ಬಿಡ್ಬೇಕು. ಸರಿ ತಂಗಿ, ಸಾಲ ಮಾತ್ರ ತೀರ್ಬಿಟ್ರೆ ಆಮೇಲೆ ನಮ್ ಕಷ್ಟ ಎಲ್ಲ ಮುಗ್ದ ಹಾಗೇನೆ. ಹೀಗೆ ದಿನಗಳು ಕಳೀತಾ ಇತ್ತು. ಸುಬ್ಬಯ್ಯ ಅವರ ಹೊಲದಲ್ಲಿ ಟೊಮೆಟೊ ತುಂಬಾ ಚೆನ್ನಾಗಿ ಬೆಳೆದಿತ್ತು. ಅದನ್ನು ನೋಡಿದ ತಕ್ಷಣ ಸುಬ್ಬಯ್ಯ, ಆಹಾ, ಈ ಟೊಮೆಟೊನ ಮಾರಿ ಸಾಲ ಎಲ್ಲ ತೀರಿಸ್ಬೇಕು ಅನ್ಕೊಂಡಿದ್ರು. ಆನಂತರ ಸಂಜೆ ಆಯಿತು. ಸಂಜೆಯ ಸಮಯ ಆಯಿತು ಅಂತ ಸುಬ್ಬಯ್ಯ ಹೊರಟು ಮನೆಗೆ ಬಂದ್ರು. ಚಂದ್ರಿಕಾ, ಹರಿತಾ ಇಬ್ರು ಬನ್ನಿ ಅಮ್ಮ ಹಾಗೆ ಅಂತ ಕರೆದಾಗ ಚಂದ್ರಿಕಾ ಹರಿತಾ ತಾತನ ಬಳಿ ಬಂದು, ಏನ್ ತಾತ ಕರೆದ್ರಿ? ಚಂದ್ರಿಕಾ, ಹರಿತಾ, ನಮ್ ಟೊಮೆಟೊ ಚೆನ್ನಾಗಿ ಬೆಳೆದಿದೆ ಕಣಮ್ಮ, ನಾಳೆ ಬೆಳಿಗ್ಗೆನೆ ಕುಯ್ದು ಪಟ್ನಕ್ಕೆ ತಗೊಂಡೋಗಿ ವ್ಯಾಪಾರ ಮಾಡೋಣ.
ಸರಿ ತಾತ, ನಾವು ಕೂಡ ನಾಳೆ ಬೆಳಿಗ್ಗೆ ನಿಮ್ ಜೊತೆ ಬೇಗ ಎದ್ದು ಹೊಲಕ್ಕೆ ಬರ್ತೀವಿ. ಆಮೇಲೆ ಎಲ್ಲರೂ ಸಂತೆಗೆ ಹೋಗಿ ಮಾರಾಟ ಮಾಡೋಣ. ಹಾಗೆ ಹೇಳಿದಾಗ ಸುಬ್ಬಯ್ಯ ಸಂತೋಷಪಟ್ರು. ಜೋರು ಗಾಳಿ ಬೀಸಿ ಅದರ ಜೊತೆ ಜೋರಾದ ಮಳೆ ಕೂಡ ಬರುವ ಹಾಗೆ ಇತ್ತು. ಸುಬ್ಬಯ್ಯ, ಚಂದ್ರಿಕಾ, ಹರಿತಾ ಆ ಗಾಳಿ ಮಳೆಯನ್ನು ನೋಡಿ ತುಂಬಾನೇ ಭಯಪಟ್ರು. ಬೆಳಿಗ್ಗೆ ಆಯಿತು. ಅವರೆಲ್ಲರೂ ಹೊರಟು ಹೊಲಕ್ಕೆ ಬಂದ್ರು. ಹೊಲಕ್ಕೆ ಬಂದು ನೋಡಿದಾಗ ಅವರ ಟೊಮೆಟೊ ಎಲ್ಲ ಚಲ್ಲಾಪಿಲ್ಲಿಯಾಗಿತ್ತು. ಅದನ್ನು ನೋಡಿ ಅವರು ಮೂರು ಜನ ಕಣ್ಣೀರಾಕಿದ್ರು. ಅಯ್ಯೋ, ಮಳೆ ಗಾಳಿಗೆ ಬೆಳೆ ಎಲ್ಲ ನಾಶ ಆಗೋಯ್ತಲ್ಲಪ್ಪ, ನಾನು ಹೇಗೆ ಸಾಲ ತೀರ್ಸೋದು? ತಾತ, ಭಯಪಡ್ಬೇಡಿ, ಏನಾದ್ರೂ ಮಾಡೋಣ. ಅಳದೆ ಏನಮ್ಮ ಮಾಡೋದು, ಕಣ್ಣ ಮುಂದೆನೇ ಇಷ್ಟೊಂದು ಬೆಳೆ ನಾಶ ಆಗಿದೆ ಅಲ್ವಾ? ತಾತ, ನೀವು ಹೀಗೆ ಇದ್ರೆ ನಮಗೂ ಕೂಡ ಬೇಜಾರಾಗುತ್ತೆ ಅಲ್ವಾ? ಹಾಗೆ ಅಂತ ತಾತನನ್ನು ಮನೆಗೆ ಕರ್ಕೊಂಬಂದ್ರು. ಮರುದಿನ ಸಾಲ ಕೊಟ್ಟ ವೆಂಕಟೇಶ್ ಮನೆಗೆ ಬಂದ. ಸುಬ್ಬಯ್ಯ, ಹೇಳಿ ವೆಂಕಟೇಶ್ ಅವ್ರೆ, ಏನು ಇಲ್ಲಿಗ್ ಬಂದಿದ್ದೀರಾ? ಏನ್ ಸುಬ್ಬಯ್ಯ, ಏನು ಕೂಡ ಗೊತ್ತಾಗದ ಹಾಗೆ ಕೇಳ್ತಾ ಇದ್ದೀರಾ? ನಾನ್ ಯಾಕ್ ಬಂದಿದ್ದೀನಿ ಅಂತ ನಿಮ್ಗೆ ಗೊತ್ತಿಲ್ವಾ? ನೀವು ಕೊಡ್ಬೇಕಾದ ಸಾಲದ ಹಣಕ್ಕೋಸ್ಕರ ಬಂದಿದ್ದೀನಿ. ಅಯ್ಯ, ಬೆಳೆ ಎಲ್ಲ ಮಾರಾಟ ಆದ್ರೆ ನಿಮ್ಗೆ ಕೊಡ್ಬೇಕಾದ ಸಾಲದ ಹಣ ಕೊಡ್ಬೋದು ಅನ್ಕೊಂಡಿದ್ದೆ. ಬೆಳೆ ಕೈ ಸೇರುವ ಮುನ್ನ ಬೆಳೆ ಎಲ್ಲ ನಾಶ ಆಗ್ಬಿಡ್ತು. ಹೇಗಾದ್ರೂ ಮಾಡಿ ನಿಮ್ಗೆ ಕೊಡ್ಬೇಕಾದ ಹಣನ ಕೊಟ್ಟೇ ಕೊಡ್ತೀನಿ. ಅದೆಲ್ಲ ನಂಗೆ ಗೊತ್ತಿಲ್ಲ ಸುಬ್ಬಯ್ಯ, ನನಗೆ ಕೊಡ್ಬೇಕಾದ ಹಣವನ್ನು ಒಂದು ವಾರದಲ್ಲಿ ಕೊಡಿ. ಅಯ್ಯ, ಒಂದು ವಾರ ಅಂದ್ರೆ ನನಗೂ ಕೂಡ ಕಷ್ಟ ತಾನೆ. ನಾನು ಕೂಡ ಆ ಭೂಮಿನ ನಂಬಿನೇ ಜೀವನ ಮಾಡ್ತಿದ್ದೀನಿ. ಹಾಗೆ ಅಂತ ಸುಬ್ಬಯ್ಯ ಹೇಳಿದ್ರು. ನೀವು ಏನ್ ಮಾಡ್ತೀರಾ ಮಾಡಲ್ಲ ಅಂತ ನನಗ್ ಗೊತ್ತಿಲ್ಲ, ನನ್ನ ಹಣವನ್ನು ನನಗ್ ಕೊಡ್ಲೇಬೇಕು. ವೆಂಕಟೇಶ್ ಹೇಳಿದ ಮಾತನ್ನು ಅಕ್ಕ ತಂಗಿಯರು ಅಲ್ಲೇ ನಿಂತುಕೊಂಡು ಎಲ್ಲವನ್ನೂ ಕೇಳಿಕೊಂಡ್ರು. ಅಣ್ಣ, ನಾವು ಸ್ವಲ್ಪ ಹಣವನ್ನು ಕೂಡಿಟ್ಟಿದೀವಿ, ಇರಿ ಆ ಹಣ ಕೊಡ್ತೀನಿ, ತಗೊಂಡೋಗಿ. ಇಲ್ ನೋಡಮ್ಮ, ನೀನ್ ಕೊಡುವ ಹಣ ಎಲ್ಲ ನನಗೆ ಸರಿಯಾಗಲ್ಲ ಹಾಗೆ ಅಂತ ದುರಂಕಾರದಿಂದ ಹೇಳಿದ. ಸದ್ಯಕ್ಕೆ ಆ ಹಣನ ತಗೊಳ್ಳಿ ಅಣ್ಣ, ಸ್ವಲ್ಪ ದಿನ ಆದ್ಮೇಲೆ ಕೊಡ್ತೀವಿ. ನನಗೆ ಕೊಡ್ಬೇಕಾದ ಹಣನ ಒಟ್ಟಿಗೆ ಕೊಡಿ ಹಾಗೆ ಅಂತ ಹೇಳಿ ವೆಂಕಟೇಶ್ ಅಲ್ಲಿಂದ ಹೊರಟೋದ. ಸುಬ್ಬಯ್ಯ ಬೇರೆ ಯಾರ್ ಜೊತೆ ಆದ್ರೂ ಸಾಲ ಕೇಳೋಣ ಅಂತ ಹೊರಗಡೆ ಹೋದ್ರು. ಆವಾಗ ಅಕ್ಕ ತಂಗಿಯರಿಬ್ಬರು ಈ ರೀತಿ ಮಾತಾಡ್ಕೊಂಡ್ರು. ತಂಗಿ, ಏನಾದ್ರೂ ಮಾಡಿ ವೆಂಕಟೇಶನಿಗೆ ಕೊಡ್ಬೇಕಾದ ಹಣವನ್ನು ತಿರುಗಿಸಿಕೊಡ್ಬೇಕು. ಹೌದಕ್ಕ, ನನಗೂ ಕೂಡ ಹಾಗೆ ಅನ್ಸ್ತದೆ. ಹರಿತಾ ಮತ್ತು ಚಂದ್ರಿಕಾ ಸಂಜೆಯ ಸಮಯದಲ್ಲಿ ಟೌನಿಗೆ ಹೋಗೋಣ ಅಂತ ಹೊರಟ್ರು. ಅಲ್ಲಿ ಅವರಿಗೆ ಎಗ್ ನೂಡಲ್ಸ್ ಅಂಗಡಿಯನ್ನು ನೋಡಿದ್ರು. ಅಕ್ಕ, ಎಗ್ ನೂಡಲ್ಸ್ ತಿನ್ನೋಣ? ಆ ಸರಿ ತಂಗಿ, ತಿನ್ನೋಣ. ಹಾಗೆ ಅಂತ ನೂಡಲ್ಸ್ ಅಂಗಡಿಯ ಬಳಿ ಹೋಗಿ ನೂಡಲ್ಸ್ ಅನ್ನು ತಿಂದು ಆ ನಂತರ ಮನೆಗೆ ಹೊರಟು ಬಂದ್ರು. ಆಗ ಹರಿತಾ ಚಂದ್ರಿಕನ ಬಳಿ, ಅಕ್ಕ, ನನಗೆ ಒಂದು ಆಲೋಚನೆ, ನಾವು ಕೂಡ ನಮ್ಮ ಊರಲ್ಲಿ ನೂಡಲ್ಸ್ ಗಾಡಿಯನ್ನು ಹಾಕಿದ್ರೆ ಹೇಗಿರುತ್ತೆ? ಅದ್ರಿಂದ ನಾವು ಕೂಡ ನೂಡಲ್ಸ್ ವ್ಯಾಪಾರ ಮಾಡೋಣ. ನೀನ್ ಹೇಳೋದು ಸರಿಯೇ ತಂಗಿ, ಆದ್ರೆ ನೂಡಲ್ಸ್ ವ್ಯಾಪಾರ ಮಾಡ್ಬೇಕಂದ್ರೆ ನಮ್ಮೂರಲ್ಲೂ ಗಾಡಿ ಇದೆ ಅಲ್ವಾ? ಅಯ್ಯೋ ಅಕ್ಕ, ಅದು ಇದೆ, ಆದ್ರೂ ನಾವು ಸ್ಪೆಷಲ್ ಆಗಿ ಮಾಡೋಣ. ಅಕ್ಕ, ನಾವು ಚಿಕನ್ ನೂಡಲ್ಸ್ ಮಾಡೋಣ, ನಮ್ಮೂರಲ್ಲಿ ಹೇಗೂ ಇಲ್ವಲ್ಲ.
ಸರಿ ತಂಗಿ, ಹಾಗಾದ್ರೆ ನಾವು ತಾತನ ಒಪ್ಸೋಣ. ಅಯ್ಯೋ ಅಕ್ಕ, ನಿಜವಾಗ್ಲೂ ತಾತ ಒಪ್ತಾರಾ? ಒಪ್ಸೋಣ ಕಣೇ. ಹೀಗೆ ನಿಧಾನವಾಗಿ ಮಾತಾಡ್ಕೊಂಡು ಅಕ್ಕ ತಂಗಿಯರಿಬ್ಬರು ಮನೆಗೆ ಸೇರ್ಕೊಂಡ್ರು. ಮನೆಗೆ ಬಂದು ವಿಷಯವನ್ನು ತಾತನ್ ಜೊತೆ ಹೇಳಿ ತಾತನ ಒಪ್ಪಿಗೆ ಕೇಳಿದ್ರು. ತಾತ, ನಾವು ನೂಡಲ್ಸ್ ಗಾಡಿ ಹಾಕ್ಬೇಕು ಅಂತಿದ್ದೀವಿ, ಆವಾಗ ವ್ಯಾಪಾರದಲ್ಲಿ ಬಂದ ಲಾಭದಿಂದ ಸಾಲ ತೀರ್ಸ್ಬೋದಲ್ವಾ? ನೂಡಲ್ಸ್ ಗಾಡಿನ ಅದ್ಯಾಕಮ್ಮ ನಮಗೆಲ್ಲ? ನಾನೇನಾದ್ರೂ ಕೂಲಿ ಕೆಲ್ಸ ಮಾಡಿ ಸಾಲ ತೀರಿಸ್ತೀನಿ, ಅದೆಲ್ಲ ನಾನ್ ನೋಡ್ಕೋತೀನಿ. ಇವಾಗ ಅದಕ್ಕೆ ಹಣ ಬೇಕಲ್ವಾ? ತಾತ, ನಾವು ಕೂಡಿಟ್ಟ ಹಣ ಇದೆ, ಆ ಹಣದಲ್ಲಿ ವ್ಯಾಪಾರವನ್ನು ಆರಂಭಿಸ್ತೀವಿ. ನಿಮ್ಮ ಹಣನ ನೀವೇ ಇಟ್ಕೊಳ್ಳಿ ಅಮ್ಮ, ನಿಮಗೆ ಏನಾದ್ರೂ ಅವಸರಕ್ಕೆ ಬೇಕಾಗ್ಬೋದು. ಅಯ್ಯೋ ತಾತ, ನಮ್ಗೇನ್ ಅವಸರ ಹೇಳಿ, ನೀವಿದ್ದೀರಲ್ವಾ ನಮ್ನ ನೋಡ್ಕೊಳಕ್ಕೆ, ಮತ್ತಿನ್ನೇನು? ಸರಿ ಅಮ್ಮ, ಇನ್ನು ನಿಮ್ಮ ಇಷ್ಟ. ಆಗ ಅಕ್ಕ ತಂಗಿಯರಿಬ್ಬರು ಸಂತೋಷದಿಂದ ಮರುದಿನ ಬೆಳಿಗ್ಗೆನೆ ನೂಡಲ್ಸ್ ವ್ಯಾಪಾರವನ್ನು ಮಾಡಲು ಅಂತ ಅಂಗಡಿಯನ್ನು ಹಾಕಿದ್ರು. ಹೀಗೆ ದಿನಗಳು ಕಳೆಯಿತು. ಅವರ ವ್ಯಾಪಾರ ಚೆನ್ನಾಗಿ ನಡೀಲಿಲ್ಲ. ಅಕ್ಕ ತಂಗಿಯರಿಬ್ಬರು ತುಂಬಾ ಬೇಜಾರಿಂದ ಕೂತಿದ್ರು. ಆಗ ಹರಿತಾ, ಅಕ್ಕ, ನಾವು ಹೀಗೇನೆ ಕೂತಿದ್ರೆ ನಮ್ ಸಾಲ ತೀರಲ್ಲ, ನಾವು ಏನಾದ್ರೂ ಒಂದು ಆಲೋಚನೆ ಮಾಡ್ಲೇಬೇಕು. ಹರಿತಾ, ಏನಾದ್ರೂ ಹೊಸದಾಗಿ ಮಾಡೋಣ, ಆಗತ್ತಾನೆ ಜನರೆಲ್ಲ ನಮ್ಮ ಬಳಿ ಬರೋದು. ಹಾಗೆ ಅಂತ ಅಕ್ಕ ತಂಗಿಯರಿಬ್ಬರು ಮನೆಗೆ ಹೋಗಿ ಆಲೋಚನೆ ಮಾಡಿದ್ರು. ಆಗ ಹರಿತನಿಗೆ ಒಂದು ಆಲೋಚನೆ ಬಂತು. ಅಕ್ಕ, ನೀನು ಮಾಡುವಂತ ಎಗ್ ಆಮ್ಲೆಟ್ ಯಾರು ಕೂಡ ಈ ಊರಲ್ಲಿ ಮಾಡೋದಿಲ್ಲ, ಯಾರ ಕೈಯಲ್ಲೂ ಆ ರೀತಿ ಗಾಡಿನೂ ಇಲ್ಲ. ಆ ಸರಿ, ಹಾಗಾದ್ರೆ ನಾಳೆಯಿಂದನೇ ಆರಂಭಿಸೋಣ. ಅಕ್ಕ ತಂಗಿಯರಿಬ್ಬರು ಮರುದಿನದಿಂದನೇ ಎಗ್ ಆಮ್ಲೆಟ್ ವ್ಯಾಪಾರವನ್ನು ಆರಂಭಿಸಿದ್ರು. ಚಂದ್ರಿಕಾ ಮಾಡುವ ಎಗ್ ಆಮ್ಲೆಟ್ ವಾಸನೆ ಊರೊಳಗೆಲ್ಲ ಹೋಯಿತು. ಜನರು ಅದರ ಗಮನವನ್ನು ಕೇಳಿ ಅಲ್ಲಿಗೆ ಬಂದು, ಚಂದ್ರಿಕಾ, ನೀನು ಮಾಡುವಂತ ಎಗ್ ಆಮ್ಲೆಟ್ ವಾಸನೆ ತುಂಬಾ ಚೆನ್ನಾಗಿದೆ, ನನಗೂ ಕೂಡ ಒಂದು ಆಮ್ಲೆಟ್ ಮಾಡಿಕೊಡು. ಚಂದ್ರಿಕಾ ಸರಿ ಅಂತ ಆಮ್ಲೆಟ್ನ ಮಾಡಿದ್ಲು. ಆ ವ್ಯಕ್ತಿ ಆಮ್ಲೆಟ್ ಅನ್ನು ತಿಂದು, ಅಮ್ಮ ಚಂದ್ರಿಕಾ, ನಿನ್ನ ಆಮ್ಲೆಟ್ ತುಂಬಾನೇ ರುಚಿಕರವಾಗಿದೆ, ಇಂಥ ಆಮ್ಲೆಟ್ ನನ್ನ ಜೀವನದಲ್ಲಿ ನಾ ಇದುವರೆಗೂ ತಿನ್ಲೇ ಇಲ್ಲ. ಚಂದ್ರಿಕಾ ಆ ಮಾತನ್ನು ಕೇಳಿದ ತಕ್ಷಣ ಸಂತೋಷಪಟ್ಲು. ಹೀಗೆ ಚಂದ್ರಿಕಾನ ಎಗ್ ಆಮ್ಲೆಟ್ ವ್ಯಾಪಾರ ಆ ಊರಲ್ಲಿ ಮಾತ್ರ ಅಲ್ಲದೆ ಪಕ್ಕದೂರಿಗೆ ಕೂಡ ಫೇಮಸ್ ಆಗಿ ಆ ಊರಿನ ಜನರು ಕೂಡ ಬಂದ್ರು. ವ್ಯಾಪಾರದಿಂದ ಬಂದ ಲಾಭದಿಂದ ವೆಂಕಟೇಶಿಗೆ ಕೊಡಬೇಕಾದ ಸಾಲದ ಹಣವನ್ನು ಅಕ್ಕ ತಂಗಿಯರು ಕೊಟ್ರು. ಅದು ಮಾತ್ರ ಅಲ್ಲದೆ ಅಕ್ಕ ತಂಗಿಯರಿಬ್ಬರು ಕಷ್ಟಪಟ್ಟು ಒಂದು ಮನೆಯನ್ನು ಕೂಡ ತೆಗೆದುಕೊಂಡ್ರು. ಅದನ್ನು ನೋಡಿ ಅವರ ತಾತ ತನ್ನ ಮೊಮ್ಮಕ್ಕಳು ಬುದ್ಧಿವಂತಿಕೆಯಿಂದ ಈ ರೀತಿ ಒಳ್ಳೆ ಸ್ಥಾನಕ್ಕೆ ಬಂದಿದ್ದಾರೆ ಅಂತ ಹೆಮ್ಮೆ ಪಡ್ತಾ ಇದ್ರು. ಇದುವೇ ಈ ದಿನದ ಕತೆ. ಮತ್ತೊಂದು ಒಳ್ಳೆ ಕಥೆಯೊಂದಿಗೆ ಪುನಃ ನೋಡೋಣ. ಭವಾನಿ ಮನೆಗೆ ಬಂದಂತಹ ಒಂದೇ ಮನೆಯ ಸೊಸೆಯಾದ ಅಕ್ಕ ತಂಗಿಯರಿಬ್ಬರು ಹಾವು ಮುಂಗಸಿಯಾಗಿ ಯಾವಾಗ ನೋಡಿದ್ರೂ ಜಗಳವನ್ನು ಮಾಡ್ತಾನೆ ಇರ್ತಾರೆ. ಅದನ್ನು ನೋಡಿ ಭವಾನಿ ಇಬ್ಬರಿಗೂ ಬುದ್ಧಿ ಹೇಳೋಣ ಅಂತ ಆಲೋಚನೆ ಮಾಡಿದ್ರೆ ಅವರಿಬ್ಬರು ಮಾತ್ರ ಭವಾನಿ ಮಾತನ್ನು ಕೇಳುವುದೇ ಇಲ್ಲ.
ಆದ್ರೆ ಅತ್ತೆಯವರು ಅಂತ ಕೂಡ ಅವರಿಗೆ ಗೌರವವನ್ನು ಕೊಡದೆ ಅವರ ಮಧ್ಯೆ ಬಂದ್ರೆ ಅವರನ್ನು ಕೂಡ ಹೊಡಿತಾ ಇದ್ರು. ಮುಖ ಕೆಂಪಾಗಿ ಹೋಗ್ತಾ ಇತ್ತು. ಅದನ್ನು ನೋಡಿ ಅವರ ಗಂಡ ಕೂಡ ಸಂತೋಷ ಪಡ್ತಿದ್ರು. ನಾನು ಮಾಡಬೇಕಾದ ಕೆಲ್ಸನ ಈ ಮನೆಗೆ ಬಂದಂತಹ ಸೊಸೆಯಂದಿರು ಮಾಡುವುದನ್ನು ನೋಡಿ ನನ್ನ ಕಣ್ಣಿಗೆ ಸಂತೋಷ ಆಗ್ತಿದೆ. ನನಗೆ ಒಂದು ಪ್ಲೇಟ್ ಬಿರಿಯಾನಿ ತಿಂದ ಹಾಗಿದೆ. ಚೆನ್ನಾಗಿ ಒಡಿರಮ್ಮ, ಒಡಿರಿ ಒಡಿರಿ, ಇನ್ನೂ ಚೆನ್ನಾಗಿ ಒಡಿರಿ. ಹೀಗೆ ಒಳಗೊಳಗೆ ಸಂತೋಷ ಪಡ್ತಾ ಇದ್ರು. ಆ ನಂತರ ಒದೆ ತಿಂದು ಭವಾನಿ ಅಮ್ಮ ಬಂದು ರೂಮಲ್ಲಿ ಮಲಗಿರುವಾಗ ತುಂಬಾ ದುಃಖದಲ್ಲಿ ಇರುವ ಹಾಗೆ, ಅಯ್ಯಯ್ಯೋ ಭವಾನಿ, ನಿನ್ನ ಹೀಗೆ ನನ್ನಿಂದ ನೋಡಕ್ಕಾಗ್ತಿಲ್ಲ ಕಣೆ. ಊದ್ಕೊಂಡಿರುವ ನಿನ್ನ ಕೆನ್ನೆನ ನೋಡಿದ್ರೆ ನನಗೆ ತುಂಬಾ ಬೇಜಾರಾಗ್ತಿದೆ ಕಣೆ. ಇವಾಗ್ಲೇ ಸೊಸೆಂದಿರ್ನ ಕರೆದು ವಾರ್ನಿಂಗ್ ಮಾಡ್ತೀನಿ. ನಿನ್ನವ್ರು ಏನ್ ತಿಳ್ಕೊಂಡಿದ್ದಾರೆ? ಅತ್ತೆ ಅಂತ ತಿಳ್ಕೊಂಡಿದ್ದಾರ, ಸೊತ್ತೆ ಅಂತ ತಿಳ್ಕೊಂಡಿದ್ದಾರ, ಅಥವಾ ಕರ್ಬೇವಿನ ಸೊಪ್ಪನ್ನ ತೆಗೆದು ಬಿಸಾಕುವ ಕಡ್ಡಿ ಅಂತ ತಿಳ್ಕೊಂಡಿದ್ದಾರ? ಏನಂತ ತಿಳ್ಕೊಂಡಿದ್ದಾರೆ? ಇವಾಗ್ಲೇ ಸೊಸೆಂದಿರ್ನ ಕರಿತೀನಿ ಹಾಗೆ ಅಂತ ನಾಟಕ ಮಾಡಿದ. ಭವಾನಿ ಮಾತ್ರ ಅವನನ್ನು ತುಂಬಾ ಕೋಪದಿಂದ ನೋಡಿ, ಸಾಕೂರಿ, ನಿಮ್ ನಾಟಕನ ನಿಲ್ಸಿ. ಇಬ್ರು ಸೊಸೆಂದಿರು ನನ್ನ ಹಾಲಲ್ಲಿ ಹಾಕಿ ಹೊಡಿತಾ ಇದ್ರೆ ಬೆಡ್ರೂಮ್ ಗೋಡೆ ಹತ್ರ ಒಳ್ಳೆ ಬೆಕ್ಕಿನ ಹಾಗೆ ಕದ್ದು ನೋಡ್ತಿದ್ರಿ. ಸೊಸೆಂದಿರು ಇಷ್ಟು ಹೊಡೆದ್ರು ಅವ್ರ ಮೇಲೆ ನಂಗೆ ಬೇಜಾರಾಗಿಲ್ಲ. ಅವ್ರಷ್ಟು ಹೊಡಿತಾ ಇದ್ರು ಕೂಡ ನೀವು ಕದ್ದು ಮುಚ್ಚಿ ನೋಡ್ತಾ ಇದ್ರಿ ನೋಡಿ, ಅದೇ ನಂಗೆ ಬೇಜಾರು. ಹೀಗೆ ಭವಾನಿ ಹೇಳಿದಾಗ ಅದನ್ನು ನೋಡ್ತಾ ಇದ್ದ ಅವಳ ಗಂಡ, ಹೌದೌದು, ಇವಳ ಅಳುನ ನಾನೇನ್ ನಂಬಿ ಬಿಡ್ತೀನಾ? ಇದಕ್ಕೆಲ್ಲ ಕಾರಣ ಮನೆಗೆ ಬಂದಿರುವ ಇಬ್ಬರು ಸೊಸೆಂದಿರು ತಾನೇ ಹಾಗೆ ಅಂತ ಮನ್ಸೊಳಗೆ ಆಲೋಚನೆ ಮಾಡ್ಕೊಂಡು ಹೊರಗೆ ಮಾತ್ರ, ಅಯ್ಯೋ ಭವಾನಿ, ನಿನ್ನ ಯಾರಾದ್ರೂ ಹೊಡಿತಾ ಇದ್ರೆ ನಾನೇನ್ ನೋಡ್ಕೊಂಡು ಸುಮ್ಮನೆ ಇರ್ತೀನಾ? ನನ್ನ ಪ್ರಾಣ ಕೊಟ್ಟು ಕಾಪಾಡ್ತೀನಿ ನಿನ್ನ. ಆದ್ರೆ ಇವಾಗ ಅವ್ರು ನಮ್ಮ ಸೊಸೆಂದಿರಲ್ವಾ, ಅದಕ್ಕೇನೆ ನಾನು ಏನು ಮಾತಾಡ್ಲಿಲ್ಲ. ಭವಾನಿ, ನೀಲಾಂಬರಿ ಶಾಕುಂತಲಂತಹ ವಿಲ್ಲಿ ನೀನು. ನಿನ್ನನ್ನೇ ಇಬ್ಬರು ಸೊಸೆಂದಿರು ಟೆನ್ನಿಸ್ ಬಾಲಾಗೆ ಆಡ್ತಾ ಇರುವಾಗ ನನ್ನ ಪರಿಸ್ಥಿತಿ ಏನು ಅಂತ ಊಹನೆ ಮಾಡುವಾಗನೇ ನಂಗೆ ಭಯ ಆಗ್ಬಿಡ್ತು. ನಾನೇ ಒಬ್ಬ ಮುದುಕ, ನನ್ನಿಂದ ಇವ್ರನ್ನ ತಡಿಲಿಕ್ಕಾಗುತ್ತಾ? ನಿಮ್ ಕತೆನ ನನ್ ಜೊತೆ ಹೇಳ್ಬೇಡಿ, ಸಣ್ಣ ಮಕ್ಳಿಗೋಗಿ ಹೇಳಿ. ನಿನ್ನ ಮೇಲೆ ಸತ್ಯ ಭವಾನಿ. ಓಹೋ, ಈ ಮನೆಯ ಸೊಸೆಂದಿರು ನನ್ನ ಈ ಮನೆ ಬಿಟ್ಟು ಬೆರೆಸ್ಬೇಕು ಅಂತ ಪ್ಲಾನ್ ಮಾಡಿದ್ರೆ ನೀವು ಲೋಕ ಬಿಟ್ಟೇ ಬೆರೆಸ್ಬೇಕು ಅಂತ ಪ್ಲಾನ್ ಮಾಡ್ತಿದ್ದೀರಾ? ನೀವು ಮಾಡೋದು ಚೆನ್ನಾಗಿದ್ದೀರಿ. ನೀನು ಇಷ್ಟು ಹೇಳಿದ್ಮೇಲೆ ನಾನಿಲ್ಲಿ ಇರೋದಿಲ್ಲ. ನಾನು ಮಂಗನ ಅಂಗಡಿಗೆ ಹೋಗಿ ಚೆನ್ನಾಗಿ ಸ್ಟ್ರಾಂಗ್ ಆಗಿ ಟೀ ಕುಡಿದು ಬರ್ತೀನಿ. ಓಹೋ, ಮನೆಯಿಂದ ಆಚೆಗೆ ಹೋಗ್ತೀರಾ? ಎಲ್ಲಿ ಹೋಗಿ ನೋಡೋಣ. ಹೋದ್ರೆ ಇನ್ ಮುಂದೆ ಈ ಮನೆಯೊಳಗೆ ಕಾಲೇ ಇಡಬಾರ್ದು ಹಾಗೆ ಅಂತ ಭವಾನಿ ವಾರ್ನಿಂಗ್ ಮಾಡಿದ್ರು. ಹೊಗೆ ಬರ್ತಾ ಇರುವ ಬಿಸಿ ಬಿಸಿ ನೀರನ್ನು ಚಂದ್ರಿಕಾ ಒಂದು ಕಡೆ ತಗೊಂಬಂದ್ರೆ ಬಿಸಿ ಬಿಸಿ ಉಪ್ಪನ್ನು ಬಿಸಿ ಮಾಡಿ ಸಣ್ಣ ಸೊಸೆಯಾದ ಹರಿತ ತಂದ್ಲು. ಸೊಸೆಂದಿರ ಕೈಯಲ್ಲಿರುವ ಈ ಬಿಸಿಯ ಶಾಖವನ್ನು ನೋಡಿ ಅತ್ತೆಯಾದ ಸುಶೀಲಾ ತುಂಬಾ ಭಯದಿಂದ ನಡುಗಿ ನೋಡ್ತಾ ಇದ್ಲು. ಅದನ್ನು ನೋಡಿದ ಅವರ ಗಂಡ, ಏನಮ್ಮ ಸೊಸೆಂದಿರೇ, ಏನು ನೀವು ಕೈಯಲ್ಲಿ ಶಾಖವನ್ನು ತೆಗೆದುಕೊಂಡು ಬರ್ತಾ ಇದ್ದೀರಾ, ಏನ್ ವಿಷಯ?
ಮಾವ, ನಿಮಗ್ ಗೊತ್ತಿಲ್ವಾ ಅತ್ತೆ ಕೆನ್ನೆ ನೋಡಿ ಹೇಗಾಗಿದೆ ಅಂತ? ಹೌದು ಮಾವ, ಒಳ್ಳೆ ಟೊಮೆಟೊ ಹಣ್ಣಿನ ಹಾಗಿದೆ ಅಲ್ವಾ? ಆ ಕೆನ್ನೆಯ ಊತ ಕಡಿಮೆ ಆಗ್ಬೇಕಂದ್ರೆ ಬಿಸಿ ಬಿಸಿ ಶಾಖ ಇಡ್ಬೇಕು ತಂಗಿ. ಆ ಬಿಸಿನೀರಿಗಿಂತ ಉಪ್ಪನ್ನ ಚೆನ್ನಾಗಿ ಹುರಿದು ತಂದಿದ್ದೀನಿ, ಅದಿಟ್ರೆ ಇನ್ನಷ್ಟು ಬೇಗ ಸರಿಯಾಗುತ್ತೆ. ಏನ್ ಹೇಳ್ತೀರಾ ಮಾವಯ್ಯ? ಮಾವಯ್ಯ ಬಿಸಿ ನೀರೇ ಒಳ್ಳೇದು ಅಂತಾರೆ. ಇಲ್ಲ, ಮಾವಯ್ಯ ಉಪ್ಪೇ ಬೇಕು ಅಂತ ಹೇಳ್ತಾರೆ. ಏನ್ ಮಾವಯ್ಯ, ನಾನು ಹೇಳೋ ಸರಿ ತಾನೆ? ಹೀಗೆ ಸೊಸೆಂದಿರು ಮಾತಾಡ್ತಾ ಇರುವಾಗ, ಅಯ್ಯಯ್ಯೋ, ಇನ್ನು ನಾನು ಸ್ವಲ್ಪೊತ್ತು ಇಲ್ಲೇ ಇದ್ರೆ ನನ್ ಕತೆ ಆಮೇಲೆ ಇನ್ನೇನೋ ಆಗುತ್ತೆ ಹಾಗೆ ಅಂತ ಅಲ್ಲಿಂದ ಹೊರಟೇ ಹೋದ್ರು. ಭವಾನಿಯ ಕಣ್ಣನ್ನು ನೋಡಿದ ಸೊಸೆಂದಿರು ಅವರನ್ನು ನೋಡಿ ಕಾಮಿಡಿ ಪೀಸ್ ಅಂತ ತಿಳ್ಕೊಂಡ್ರು. ಅತ್ತೆಯ ಕಣ್ಣು ನೋಡ್ದಾ? ನೋಡ್ದೆ ಅಕ್ಕ, ಆಟಾಡುವ ಗೋಲಿ ರೀತಿ ಉಂಡೆಯಾಗಿ ಸುತ್ತಾನೇ ಇದೆ. ತುಂಬಾ ಚೆನ್ನಾಗಿ ಹೇಳ್ದೆ ತಂಗಿ, ನನಗಿವಾಗ ಗೋಲಿ ಆಟ ಆಡ್ಬೇಕು ಅನ್ಸುತ್ತೆ. ಅಯ್ಯೋ ಅಕ್ಕ, ಇವಾಗ ನಮ್ ಜೊತೆ ಗೋಲಿ ಏನು ಇಲ್ವಲ್ಲ? ಅಯ್ಯೋ ತಂಗಿ, ನಿನ್ ಕೈಯಲ್ಲಿರುವ ಉಪ್ಪಿನ ಪಾತ್ರೆಯನ್ನು ಕೆಳಗೆ ಇಡು. ಕೆಳಗೆ ಇಟ್ಟು ಕೈಕಾಲ್ನ ನಾನು ಇಟ್ಕೋತೀನಿ, ನೀನು ಬಲಗನ್ನನ್ನು ತೆಗೆದು ಬಿಡು, ಆಮೇಲೆ ನೀನ್ ಇಟ್ಕೋ, ನಾನು ಎಡಗನ್ನನ್ನು ಕಿತ್ತು ಬಿಡ್ತೀನಿ. ನಾವಿಬ್ರು ಸೇರಿ ಗೋಲಿ ಆಟ ಆಡೋಣ, ಏನ್ ಹೇಳ್ತೀಯಾ? ಮಾಡೋಣ? ವಾರೇವಾ ಅಕ್ಕ, ನಿನಗೆ ಮಾತ್ರ ಈ ರೀತಿ ಒಳ್ಳೆ ಒಳ್ಳೆ ಆಲೋಚನೆ ಎಲ್ಲಿಂದಕ್ಕ ಬರ್ತಾ ಇದೆ? ಹಾಗೆ ಅಂತ ಅಕ್ಕ ತಂಗಿಯರಿಬ್ಬರು ಮಾತಾಡ್ತಾ ಇರುವಾಗ ಅವರ ಕಣ್ಣು ಮಾವಿನ ಹಣ್ಣಾಗೆ ಕೆಂಪಾಯಿತು. ಆ ನಂತರ ಕೋಪದಿಂದ, ಹಾಳಾಗೋದವ್ರೆ, ನೀವಿಬ್ರು ಮದ್ವೆ ಆಗ್ಲಿಕ್ಕೆ ಮುಂಚೆ ನನ್ನ ಮನೆಗೆ ಬಂದು ನನ್ನ ಕೈಕಾಲ್ನ ಹಿಡಿದು ಕೊಡ್ತಾ ಇದ್ರಿ, ಆದ್ರೆ ಇವಾಗ ನನ್ನನ್ನೇ ಕೊಲ್ಲಿಕ್ಕೆ ನೋಡ್ತಾ ಇದ್ದೀರಾ. ಖಂಡಿತವಾಗಿ ಇದೆಲ್ಲ ಸಾಧ್ಯ ಆಗಲ್ಲ, ನಾನ್ ಬಿಡದೇ ಇಲ್ಲ. ನೀವು ನಮ್ನ ಏನು ಮಾಡಕ್ಕಾಗಲ್ಲ ಅತ್ತೆ. ನಮ್ಮ ಮದ್ವೆಗೆ ಮುಂಚೆ ಇದ್ದ ಕಾನ್ಸೆಪ್ಟು ಇವಾಗ ನಿಮ್ಗೆ ಆಲೋಚನೆ ಇರ್ಬೇಕಲ್ವತ್ತೆ? ಯೋಚನೆ ಇದೆಯಾ ಅತ್ತೆ? ಎಲ್ಲ ಎಲ್ಲೋ ಹೇಗೋ ಮಾಡಿದ ಹಾಗೆ ಅದಾದ್ರೂ ಏನಾದ್ರೂ ಸ್ವಲ್ಪ ಆಲೋಚನೆ ಬರ್ತಾ ಇದೆಯಾ? ತಂಗಿ, ಅತ್ತೆಗೆ ದಿನದಿಂದ ದಿನ ವಯಸ್ಸು ಜಾಸ್ತಿ ಆಗ್ತಿದೆ, ಅದಕ್ಕೆಲ್ಲ ಮರ್ತೋಗಿರ್ಬೇಕು. ಸರಿ ಅಕ್ಕ, ಇರಕ್ಕ, ನಾನು ಗುರುತುಪಡಿಸ್ತೀನಿ. ಎಲ್ಲ ವಿಷಯ ಅತ್ತೆಗೆ ಮರ್ತೋಗಿರುವಾಗ ನಾನು ಜ್ಞಾಪಕ ಪಡಿಸಲ್ವಾ? ಅಕ್ಕ, ಅತ್ತೆಯ ಹೃದಯ ಗಟ್ಟಿಯಾಗಿದೆಯಾ ಬಲಹೀನವಾಗಿದೆಯಾ ಗೊತ್ತಿಲ್ಲಕ್ಕ. ಹೀಗೆ ಅಕ್ಕ ತಂಗಿಯರಿಬ್ಬರು ಮಾತಾಡ್ತಾ ಇರುವಾಗ ಅತ್ತೆ ಅವರನ್ನು ನೋಡಿ, ಏಯ್ ಏನ್ ಬೇಕು ರೇ ನಿಮ್ಗೆ? ಏಯ್ ಏನ್ರಿ ನಿಮ್ದು ಮದುವೆಗೆ ಮುಂಚೆ ಮದುವೆಗೆ ಹಿಂದೆ ಏನ್ ವಿಚಾರ ಹೇಳಿ ನೋಡೋಣ. ಆ ಮಾತು ಕೇಳಿ ಅಕ್ಕ ತಂಗಿಯರಿಗೆ ಕೋಪ ಬಂದು, ಅತ್ತೆ ಸಂಜೆ ನಿಮ್ ಮಗ ಮನೆಗ್ ಬರ್ತಾರಲ್ಲ ಆವಾಗ ಹೇಳ್ತೀನಿ, ಅದುವರೆಗೂ ಹೀಗೆ ಊದ್ಕೊಂಡಿರುವ ದವಡೆಯಲ್ಲಿ ಹೀಗೇನೆ ಇರಬಾರ್ದು. ಅತ್ತೆ ನಾನ್ ಬಿಸಿ ಇಡ್ತೀನಿ, ಬೇಗ ಸರಿಯಾಗ್ಬಿಡುತ್ತೆ. ಅಯ್ಯೋ ಅಕ್ಕ, ನೀನ್ ಸುಮ್ನಿರು, ನಾನು ಉಪ್ಪಿಡ್ತೀನಿ, ಅದು ಬೇಗ ಸರಿಯಾಗುತ್ತೆ ಹಾಗೆ ಅಂತ ಅಕ್ಕ ತಂಗಿಯರಿಬ್ಬರು ಪುನಃ ಜಗಳವನ್ನ ಆರಂಭಿಸಿದ್ರು. ಅದನ್ನು ಅತ್ತೆ ನೋಡಿ, ಒಂದು ಕೆಲ್ಸ ಮಾಡ್ರೆ ಹಾಗೆ ಅಂತ ಜೋರಾಗಿ ಹೇಳಿದ್ರು. ಚಂದ್ರಿಕಾ ಹರಿತಾ ಮಾಡುವುದನ್ನೆಲ್ಲ ಬಿಟ್ಟು ಅತ್ತೆಯನ್ನು ನೋಡಿದ್ರು. ನಿಮ್ಮ ಬಿಸಿ ನೀರ್ನ ಎತ್ಕೊಂಡ್ಬಂದು ನನ್ ಮುಖಕ್ಕೆ ಉಯ್ರಿ, ನನ್ ದರಿದ್ರ ಹೊರಟೋಗುತ್ತೆ. ಅಯ್ಯೋ ಅತ್ತೆ, ಇವಾಗ ನೀವ್ ಹೇಳಿದ್ರಲ್ವಾ ನೀವು ದೊಡ್ಡವರು, ನೀವ್ ಹೇಳಿದ್ಮೇಲೆ ನಾವು ಕೂಡ ಅದನ್ನ ಮಾಡ್ಲೇಬೇಕಲ್ವಾ ಅತ್ತೆ?
ನಿಮ್ಮ ಕೋರಿಕೆಯ ಪ್ರಕಾರ ನನ್ನ ಕೈಯಲ್ಲಿರುವ ಬಿಸಿ ಬಿಸಿ ಉಪ್ಪನ್ನು ನಿಮ್ಮ ಮೇಲೆ ಚೆಲ್ತೀನಿ. ನೀವು ಹೇಳಿದ ಹಾಗೆ ನಿಮ್ಮ ಮಾತು ಕೇಳಿ ನಾನು ಚಿಕ್ಕ ಸೊಸೆ ಅನ್ಕೋತೀನಿ. ಭವಾನಿ ಗೊಂದಲದಿಂದ ಅವರನ್ನು ನೋಡ್ತಾ ಇದ್ರು. ಅತ್ತೆ, ನಾನು ಕೂಡ ನೀವು ಹೇಳಿದ ಹಾಗೆ ದೊಡ್ಡ ಸೊಸೆ ಅಂತ ಅನ್ಕೋಬೇಕಲ್ವಾ? ಹೀಗೆ ನೀವು ಹೇಳಿದ ಹಾಗೆ ಬಿಸಿ ಬಿಸಿ ನೀರನ್ನು ನಿಮ್ಮ ನೆತ್ತಿ ಮೇಲೇನೆ ಉಯ್ತೀವಿ. ನಿಮ್ಮ ಮಾತನ್ನ ನಾವು ಯಾವತ್ತತ್ತೆ ಮೀರಿದೀವಿ ನೀವೇ ಹೇಳಿ. ಇವಾಗಾದ್ರೂ ನಮ್ನ ಅರ್ಥ ಮಾಡ್ಕೊಳ್ಳಿ ಅತ್ತೆ, ನಾವು ಎಷ್ಟು ಒಳ್ಳೆ ಸೊಸೆಯಿಂದಿರು ಅಂತ. ಹೀಗೆ ಇಬ್ಬರು ಸೊಸೆಯಂದಿರು ಅತ್ತೆಯ ಬಳಿ ನಡ್ಕೊಂಡ್ ಬರ್ತಾ ಇದ್ರು. ಭವಾನಿ ತುಂಬಾನೇ ಗೆಂಚ್ಕೊಳ್ತಿದ್ರು. ಸೊಸೆಂದಿರಾ, ಅದೆರಡ್ರಲ್ಲಿ ಯಾವ್ದು ನನ್ ಮುಖದ ಮೇಲೆ ಹಾಕಿದ್ರು ಚರ್ಮ ಸುಳ್ದೇ ಹೋಗುತ್ತೆ, ನನ್ ಮಾತ್ ಕೇಳ್ರೆ. ಅಯ್ಯೋ ಅಮ್ಮ, ನೀವು ಹೋಗಿ ನಿಮ್ಮ ನಿಮ್ಮ ಕೆಲ್ಸ ನೋಡ್ಕೊಳ್ಳಿ. ನನ್ನ ಕೈಯಲ್ಲಿರುವ ಪೇಯ್ನ್ ಕಿಲ್ಲರ್ ಟ್ಯಾಬ್ಲೆಟ್ನ ಹಾಕೋತೀನಿ. ದಯವಿಟ್ಟು ಇಲ್ಲಿಂದ ಹೊರಟೋಗ್ರೆ. ಮುಖದ ಮೇಲೆ ಇರುವ ಊತ ಸಂಜೆ ಆಗುವಾಗ ಕಡಿಮೆ ಆಗುತ್ತೆ. ಅದೆಲ್ಲ ಏನು ದೊಡ್ಡದಾಗಿರುವ ವಿಷಯವಲ್ಲ ಹಾಗೆ ಅಂತ ಹೇಳಿದ್ರು. ಅಕ್ಕ, ನಿಜನೇ ಅಲ್ವಾ ಅತ್ತೆ ಹೇಳಿದ್ ಕೂಡ? ಪೇಯ್ನ್ ಕಿಲ್ಲರ್ ಟ್ಯಾಬ್ಲೆಟ್ ಹಾಕೊಂಡ್ರೆ ಊತನೂ ನೋವುನು ಬೇಗ ಕಡಿಮೆ ಆಗುತ್ತೆ ಅಕ್ಕ. ಹೌದಮ್ಮ ಸೊಸೆ, ನೀನ್ ಹೇಳಿದ್ದು ನಿಜಾನೇ. ಆದ್ರೆ ತಂಗಿ, ಊಟನ ನಾವು ಮಾಡ್ಬೋದು, ಬಿಸಿ ನೀರ್ನ ನಾವು ಕುಡಿಯಕ್ಕಾಗಲ್ಲ ಅಲ್ವಾ? ಅದಕ್ಕೇನೆ ಅವರಿಗೆ ಏಟಾದ ಜಾಗದಲ್ಲಿ ನಾನು ಬಿಸಿ ಬಿಸಿಯಾಗಿ ಶಾಖ ಕೊಡ್ತೀನಿ. ಹೀಗೆ ಮಾತಾಡ್ತಾ ಇರುವಾಗ ಸುಂದರಂ ತನ್ನ ಇಬ್ಬರು ಗಂಡು ಮಕ್ಕಳನ್ನು ಕರೆದುಕೊಂಡು ಬಂದ್ರು. ದೊಡ್ಡವನ ಹೆಸರು ಅಭಿನಯ್, ಸಣ್ಣವನ ಹೆಸರು ಅಭಿಲಾಷ್. ಅವರಿಬ್ಬರು ಕೋಪದಿಂದ, ಚಂದ್ರಿಕಾ, ಏನಿದು? ಕೋಪ ಮಾಡ್ಬೇಡ್ರಿ, ಸುಮ್ನೆ ಅತ್ತೆಯವ್ರನ್ನ ಭಯಪಡ್ಸೋಣ ಅಂತಾನೆ ಇದೆಲ್ಲ ತಗೊಂಬಂದಿರೋದು. ನಿಜವಾಗ್ಲೂ ಅವ್ರನ್ನ ಏನು ಮಾಡಲ್ಲ. ಹೌದು ಬಾವ, ಅತ್ತೆ ನಮ್ಮಮ್ಮನ ಎಷ್ಟು ಹಿಂಸೆ ಮಾಡಿರ್ಬೋದು, ಆದ್ರೆ ನಾವವ್ರನ್ನ ಹಿಂಸೆ ಮಾಡಲ್ಲ. ಸುಮ್ನೆ ಅವರಿಗೆ ನಾಟಕ ಮಾಡಿದ್ದು. ಆ ಮಾತನ್ನು ಕೇಳಿದ ತಕ್ಷಣ ಅತ್ತೆ ಎದ್ದು ನಿಂತು, ನಾನು ನಿಮ್ಮಮ್ಮನ ಚಿತ್ರಹಿಂಸೆ ಮಾಡಿದ್ದ? ಅತ್ತೆ, ಮಾವ, ಬನ್ನಿ, ನಾವು ಹಾಲಿಗೋಗಿ ಮಾತಾಡೋಣ. ಹಾಗೆ ಹೇಳಿ ಚಂದ್ರಿಕಾ ಹರಿತಾ ಕಿಚನಿಗೆ ಹೋದ್ರು. ಹೀಗೆ ಚಂದ್ರಿಕಾ ಅವರ ತಂದೆಗೆ ಕಾಲ್ ಮಾಡಿ ಎಲ್ರನ್ನೂ ಬರಕ್ಕೇಳಿದ್ಲು. ಅವರನ್ನು ನೋಡಿದ ಭವಾನಿ, ಅಣ್ಣ, ಅತ್ತಿಗೆ ನೀವಾ? ಅತ್ತೆ, ನಾನು ನನ್ನ ತಂಗಿ ನಿಮಗೆ ಯಾಕೆ ಇಷ್ಟೊಂದು ಕಷ್ಟ ಕೊಟ್ಟು ಅಂತ ಗೊತ್ತಾಯ್ತಾ? ಆ ಗೊತ್ತಾಯ್ತಮ್ಮ ನನ್ನ ಸೊಸೆ. ನಾನು ಕೂಡ ನನ್ನ ಅತ್ತಿಗೆಗೆ ಇದೇ ರೀತಿ ಕಷ್ಟ ಕೊಟ್ಟೆ, ನನ್ನನ್ನು ಕ್ಷಮಿಸಿ, ಸರಿಯಾದ ಬುದ್ಧಿ ಕಲ್ಸಿದ್ರಿ. ಅತ್ತಿಗೆ, ಅಣ್ಣ, ನನ್ನನ್ನು ಕ್ಷಮಿಸಿ. ಅತ್ತೆ, ನೀವು ಕೂಡ ನಮ್ಮನ್ನು ಕ್ಷಮಿಸ್ಬೇಕು. ಪರವಾಗಿಲ್ಲಮ್ಮ ಸೊಸೆ, ಆಗೋದು ಆಗೋಯ್ತು, ಇನ್ ಮುಂದೆ ಆದ್ರೂ ನಾವೆಲ್ಲರೂ ಒಗ್ಗಟ್ಟಿನಿಂದ ಇರೋಣ. ಹೀಗೆ ಭವಾನಿ ಹೇಳಿದ್ಲು. ಅಂದಿನಿಂದ ಅತ್ತೆಯನ್ನು ಇಬ್ಬರು ಸೊಸೆಯಂದಿರು ತುಂಬಾ ಚೆನ್ನಾಗಿ ನೋಡಿಕೊಂಡ್ರು. ಅತ್ತೆಯಲ್ಲಿ ಆದ ಬದಲಾವಣೆಯನ್ನು ನೋಡಿ ಅಕ್ಕ ತಂಗಿ ಇಬ್ಬರು ಆ ಮನೆಯಲ್ಲಿ ಸಂತೋಷವಾಗಿ ಜೀವನ ಮಾಡಿದ್ರು. ಇದುವೇ ಈ ದಿನದ ಕತೆ. ಮತ್ತೊಂದು ಒಳ್ಳೆಯ ಕಥೆಯೊಂದಿಗೆ ಪುನಃ ನೋಡೋಣ.